ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರಮುಖ ಬಂದರು ಎನ್ಎಂಪಿಟಿ ಪಣಂಬೂರು ಸಹಿತ ಎರಡು ಬಂದರುಗಳು, ವಿಮಾನ ನಿಲ್ದಾಣ, ರೈಲು ನಿಲ್ದಾಣಗಳು, ರಾಷ್ಟ್ರಕ್ಕೆ ನೀಡಿದ ಹೆಸರಾಂತ ಬ್ಯಾಂಕುಗಳು, ಖ್ಯಾತಿ ಪಡೆದ ಶಿಕ್ಷಣ ಸಂಸ್ಥೆಗಳು, ಹೀಗೆ ಎಲ್ಲವೂ ಇದ್ದ ಕರಾವಳಿ ಜಿಲ್ಲೆಯಲ್ಲಿ ಅಭಿವೃದ್ಧಿಯು ಶೂನ್ಯವಾಗಿತ್ತು. ಬದುಕು ಕಟ್ಟಲು ಇಲ್ಲಿ ಕಷ್ಟಕರವಾಗುತ್ತಿದ್ದಂತೆ ಉಭಯ ಜಿಲ್ಲೆಗಳ ಯುವಕರು ದೂರದ ಮುಂಬೈಗೆ ಬಂದರೆ ಮತ್ತೆ ಹಲವಾರು ಮಂದಿ ಅರಬರ ನಾಡಿಗೆ ತೆರಳಿದರು. ಇಷ್ಟೆಲ್ಲ ಅವಶ್ಯಕತೆಗಳಿದ್ದರೂ ಇಲ್ಲಿ ಅಭಿವೃದ್ಧಿ ಏಕೆ ಆಗುವುದಿಲ್ಲ ಎಂಬುದನ್ನು ಯುವ ಉದ್ಯಮಿ, ಸಮಾಜಪರ ಚಿಂತಕರಾದ ತೋನ್ಸೆ ಜಯಕೃಷ್ಣ ಎ ಶೆಟ್ಟಿ ಅವರು ಯೋಚಿಸಿದರಷ್ಟೇ ಅಲ್ಲದೆ ಅಭಿವೃದ್ಧಿಗಾಗಿ ಮುಂದಡಿ ಇಟ್ಟರು. ಎರಡು ಸಾವಿರ ಡಿಸೆಂಬರ್ ಮೂವತ್ತರಂದು ಉಡುಪಿ ಶ್ರೀಕೃಷ್ಣ ಮಠದ ರಾಜಾಂಗಣದಲ್ಲಿ ನಡೆದ ಶುಭ ಸಮಾರಂಭದಲ್ಲಿ ಪೇಜಾವರ ಮಠಾಧೀಶರಾದ ಶ್ರೀ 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 ವಿಶ್ವೇಶತೀರ್ಥ ಸ್ವಾಮೀಜಿ ಅವರು ಜಯಕೃಷ್ಣ ಎ ಶೆಟ್ಟಿ ಅವರ ಮಹದಾಸೆಯ ಸಂಘಟನೆಗೆ Jayashreekrishna Parisara Premi Samiti ಎಂಬ ಹೆಸರನ್ನಿಟ್ಟು ಆಶೀರ್ವದಿಸಿದರು. ಶ್ರೀಕೃಷ್ಣನ ನಾಡಿನವರಾದ ತೋನ್ಸೆ ಜಯಕೃಷ್ಣ ಎ ಶೆಟ್ಟಿ ಅವರು ಜಯಶ್ರೀಕೃಷ್ಣ ಪರಿಸರ ಸಮಿತಿಯ ಸಾರಥ್ಯ ವಹಿಸಿ ಮುಂಬೈ ಮಹಾನಗರದ ಎಲ್ಲ ಸಮುದಾಯಗಳ ಪದಾಧಿಕಾರಿಗಳನ್ನು ಸಂಘಟಿಸಿ ಎರಡು ಸಾವಿರದ ಒಂದರ ಏಪ್ರಿಲ್ ಎರಡರಂದು ಷಣ್ಮುಖಾನಂದ ಸಭಾಗೃಹದಲ್ಲಿ ಅಪಾರ ಸಂಖ್ಯೆಯ ತುಳುವ ಕನ್ನಡದ ಅಭಿಮಾನಿಗಳ ಸಮ್ಮುಖದಲ್ಲಿ ಸಾಂಸ್ಕೃತಿಕ ಲೋಕದ ಅನಾವರಣ ನಡೆದ ಬಳಿಕ ಸಮಿತಿಯ ಧ್ಯೇಯ ಧೋರಣೆಗಳು ಮತ್ತು ಅಧಿಕೃತ ಕಾರ್ಯಕಾರಿ ಸಮಿತಿಯನ್ನು ಉದ್ಘೋಷಿಸಲಾಯಿತು. ಎರಡು ಸಾವಿರದ ಒಂದರ ಸೆಪ್ಟೆಂಬರ್ ಒಂಬತ್ತರಂದು ಕುದುರೆಮುಖ ಕಬ್ಬಿಣದ ಅದಿರು ಕಂಪನಿಯ ಉಳಿವಿಗಾಗಿ ಸುಮಾರು ಹತ್ತು ಸಾವಿರ ಕಾರ್ಮಿಕರ ಪ್ರತಿಭಟನಾ ಸಭೆಯು ನಿರಂತರವಾಗಿ ನೆರವೇರಲು ಪೂರ್ಣ ಬೆಂಬಲವನ್ನು ನೀಡಿ ಯಶಸ್ವಿಗೊಳಿಸಿದ ಕೀರ್ತಿ ಸಮಿತಿಗೆ ಸಲ್ಲುತ್ತದೆ.
ಕಂಪನಿಯನ್ನು ಜಯ ಶ್ರೀಕೃಷ್ಣ ಪರಿಸರ ಪ್ರೇಮಿ ಸಮಿತಿಗೆ ಕುದುರೆಮುಖ ಕಂಪನಿಯನ್ನು ಕುದುರೆಮುಖ ಕಂಪನಿಯನ್ನು ಕುದುರೆಮುಖ ಕಂಪನಿಗೆ.
ಎಂಕುಲು ಕುದುರೆಮುಖ ಕಂಪನಿನ ಏನಕ್ಕೆ ಒರಿಯೋಡು ಇಪ್ಪಿನ ಒಂದು ವಿಚಾರ ಒಂದಲ್ಲ ವಿಚಾರ ಕರೆಕ್ಟ್ ಏನು ಪಾತ್ರ ಕುದುರೆಮುಖ ಕಂಪನಿ ಮಲ್ಪುನಿ ಏನ ಮನುಷ್ಯಗೆ ಏನ ಓಡು ಜೀವನಡು ಮನುಷ್ಯನ ಉತ್ತಮ ಜೀವನ ಕ್ವಾಲಿಟಿ ಹೊಡಿದ ಒಂದು ಬೋಡಾಪಿನ ವಸ್ತು ಬರೋದು ನಮ್ಮ ತಿರ್ತಡೆಗೆ ನೆಲದ ತಿರ್ತಡೆಗೆ ತೊಂದಿಲ್ಲ. ಒಂದು ಇಲ್ಲು ಕಟ್ಟರೆ ಏನೋ ಓಡು, ಒಂದು ಇಲ್ಲು ಕಟ್ಟರೆ ನೀರು ಬೋಡು ನೆಲ ತಿರ್ತಡೆ ಬರೋದುಂಟು, ಒಂದು ಇಲ್ಲು ಕಟ್ಟರೆ ಮಣ್ಣು ಬೋಡು ನೆಲ ತಿರ್ತಡೆ ಬರೋದುಂಟು, ಆವೆ ಮಣ್ಣು ಬೋಡು ಈಗಲೇ ಟೈಲು ಇಟ್ಟಿಗೆ ಮಾಡ್ತಾರೆ ನೆಲ ತಿರ್ತಡೆ ಬರೋದುಂಟು, ಮಾರ್ಬಲ್ ಗ್ರನೈಟ್ ಒತ್ತಡ ಬರೋದುಂಟು ನೆಲ ತಿರ್ತಡೆ ಬರೋದುಂಟು, ಕಬ್ಬಿಣ ಒತ್ತಡ ಬರೋದುಂಟು ನೆಟ್ಟ ನೆಲ ತಿರ್ತಡೆ ಬರೋದುಂಟು, ಸಿಮೆಂಟ್ ಮಲ್ಪ ಸಿಮೆಂಟ್ ಮಲ್ಪರೆಗೆ ಲೈಮ್ ಸ್ಟೋನ್ ಒತ್ತಡ ಬರೋದುಂಟು ನೆಲ ತಿರ್ತಡೆ ಬರೋದುಂಟು. ಅಪ್ಪಡ ನೆಲದ ತಿರ್ತಡೆ ಏನೈತಿ ಪುನಃ ಅನ್ಯಾಯ ಒಂದು ಮನುಷ್ಯರ ಬೋಡಿತ್ತಿನ ಒಂದು.
ಮಾನ್ಯ ಸಂಸದ ಬಿಜೆಪಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಅವರು ಅಂದು ಇಲ್ಲಿನ ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿದ್ದು ವಿಶೇಷವಾಗಿತ್ತು. ಕುದುರೆಮುಖ ಕಂಪನಿಯ ಗುತ್ತಿಗೆ ಇಪ್ಪತ್ತು ವರ್ಷ ವಿಸ್ತರಣೆಯಾಗುವಲ್ಲಿ ಮಹತ್ತರ ಪಾತ್ರ ವಹಿಸಿದ್ದ ಅಂದಿನ ರಕ್ಷಣಾ ಸಚಿವ ಜಾರ್ಜ್ ಫೆರ್ನಾಂಡಿಸ್ ಅವರಿಗೆ ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಎರಡರಲ್ಲಿ ಎನ್ಎಂಪಿಟಿ ಪಣಂಬೂರು ಇದರ ಜೆಎನ್ಪೇಟೆ ಸಭಾಗೃಹದಲ್ಲಿ ಗೌರವಾರ್ಪಣೆ ನೆರವೇರಿತು.
ಕುದುರೆಮುಖದ ಕಾರ್ಯಕ್ರಮವನ್ನು ಯಾವುದೇ ರೀತಿಯಲ್ಲಿ ನಿಲ್ಲಿಸುವಂಥ ಕೆಲಸ ಆಗಬಾರದು ಎಂದು ಪ್ರಯತ್ನ ಮಾಡಿದ್ದೆ. ಎಂದಲ್ಲಿ ಈ ಪ್ರಶ್ನೆ ಬಗ್ಗೆ ನೀವು ಅಷ್ಟೇನು ಚಿಂತೆ ಪಟ್ಟು ಅಲ್ಲಿ ಇಲ್ಲಿ ಎಲ್ಲ ಕಡೆಯಲ್ಲಿ ಓಡಾಡುವಂತಹ ಕೆಲಸ ಮಾಡುವ ಅವಶ್ಯಕತೆ ಇಲ್ಲ. ನೀವು ಶಾಂತ ರೀತಿಯಲ್ಲಿ ಇರಬೇಕು. ಇದನ್ನು ಬಗೆಹರಿಸುವಂತಹ ಕಾರ್ಯವನ್ನು ನಾನು ಮೊದಲೇ ಹೇಳಿದ್ದೇನೆ, ನಾನು ಕೈಗೊಳ್ತೇನೆ ಮತ್ತು ಅದನ್ನು ಯಾವ ರೀತಿಯಲ್ಲಿ ಮುಂದೆ ನಡೆಸಬೇಕೋ ಆ ರೀತಿಯಲ್ಲಿ ಮುಂದೆ ನಾನು ಅದನ್ನು ನಡೆಸುವೆನು.
ಎರಡು ಸಾವಿರದ ಮೂರರ ಮೇ ಐದರಂದು ಉಡುಪಿಯ ರೆಸಿಡೆನ್ಸಿ ಹೋಟೆಲ್ನ ಕಿರು ಸಭಾಗೃಹದಲ್ಲಿ ನಾಗಾರ್ಜುನ ಸ್ಥಾವರದ ಬಗ್ಗೆ ಸಮಾಲೋಚನಾ ಸಭೆ ಜರುಗಿತು.
ನಾವು ನಮ್ಮ ಜನರಿಗೆ ಉದ್ಯೋಗ ಅವಕಾಶವನ್ನು ಕಲ್ಪಿಸುವ ಒಂದು ಆಲೋಚನೆಯನ್ನು ಇಟ್ಟುಕೊಂಡು ಈ ಪರಿಸರ ಪ್ರೇಮಿ ಸಮಿತಿಯಲ್ಲಿ ಸ್ಥಾಪನೆಯಾಗಿದೆ. ನಮ್ಮ ವಿಚಾರಧಾರೆ, ನಮ್ಮ ಜನರು ಬೇರೆ ಬೇರೆ ರಾಜ್ಯಕ್ಕೆ, ಬೇರೆ ಬೇರೆ ರಾಷ್ಟ್ರಕ್ಕೆ ಹೋಗಿ ಉದ್ಯೋಗವನ್ನು ಮಾಡ್ತಾರೆ. ನಮ್ಮ ಜಿಲ್ಲೆಯಲ್ಲಿ ಅಂತ ಅವಕಾಶ ಇರುವಾಗ ಇಲ್ಲಿ ಬಂದರು ಇದೆ, ರೈಲ್ವೆ ಇದೆ, ಏರ್ಪೋರ್ಟ್ ಇದೆ, ಪರಿಸರ ಅದಕ್ಕೆ ಉದ್ಯೋಗ ಉದ್ಯೋಗ ಉದ್ಯಮಿಗಳಿಗೆ ಈ ಒಂದು ದಕ್ಷಿಣ ಕನ್ನಡ ಜಿಲ್ಲೆ ಬಹಳ ಒಂದು ಪರಿಸರವನ್ನು ಆ, ಅವರಿಗೆ ಸರಿಯಾಗಿ ಮಾಡುವಂತ ಆ, ಇದು ಇದೆ, ವಿದ್ಯಾಸಂಸ್ಥೆಗಳಿದೆ. ಈ ಈ ಇರುವಂತಹ ಜಿಲ್ಲೆಯಲ್ಲಿ ಉದ್ಯೋಗಗಳು ಬಂದರೆ ನಮ್ಮ ಜನರಿಗೆ ಅವಕಾಶ ಆಗ್ತದೆ. ಈ ಪರಿಸರವಾದಿಗಳು ಈಗ ಹೇಗೆ ಮಾಡ್ತಾರೆ, ಇದಕ್ಕೆ ಯಾಕೆ ವಿರೋಧ ಮಾಡ್ತಾರೆ ಅಂತ ನಮಗೆ ತಿಳಿಯುವುದಿಲ್ಲ, ಇದರ ಒಳಗುಟ್ಟು ತಿಳಿಯುವುದಿಲ್ಲ. ಆದ್ದರಿಂದ ಪತ್ರಿಕಾ ಮಾಧ್ಯಮದವರು ನೀವು ನಮ್ಮ ಎಲ್ಲ ಕೆಳಮಟ್ಟದ ಜನರಿಗೆ ಈ ಒಂದು ವಿಚಾರಧಾರೆಯನ್ನು ತಿಳಿಸಿ, ಈ ಪರಿಸರ ಪ್ರೇಮಿ ಸಮಿತಿಯು ದೊಡ್ಡ ದೊಡ್ಡ ಉದ್ಯಮವನ್ನು ಇಲ್ಲಿ ಆ, ಇಲ್ಲಿಗೆ ಸ್ವಾಗತಿಸ ಸ್ವಾಗತಿಸಲಿಕ್ಕೆ ಅವಕಾಶ ಅವಕಾಶ ಮಾಡಿಕೊಡಬೇಕಾಗಿ ನಾನು ವಿನಂತಿಸುತ್ತೇನೆ.
ಜುಲೈ ಇಪ್ಪತ್ತಾರರ ಎರಡು ಸಾವಿರದ ಮೂರರಲ್ಲಿ ಸಮಿತಿಯು ಮುಂಬಯಿಯ ಬಂಟರ ಭವನದಲ್ಲಿ ನಡೆದ ಅದ್ದೂರಿ ಸಮಾರಂಭದಲ್ಲಿ ಸಮಿತಿಯ ಮಾರ್ಗದರ್ಶಕರು, ರಕ್ಷಣಾ ಸಚಿವರು ಆದ ಜಾರ್ಜ್ ಫೆರ್ನಾಂಡಿಸ್ ಅವರಿಗೆ ನೀಡಿದ ಭವ್ಯ ಅಭಿನಂದನಾ ಕಾರ್ಯಕ್ರಮವು ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಎರಡು ಸಾವಿರದ ಐದರ ಫೆಬ್ರವರಿ ಏಳರಂದು ಸಮಿತಿಯ ಸಲಹೆಗಾರರಾದ ಉದ್ಯಮಿ ಎಲ್ ವಿ ಅಮೀನ್ ಅವರ ನೇತೃತ್ವದಲ್ಲಿ ಡಹಾಣುವಿಗೆ ಭೇಟಿ ನೀಡಿ ಅಲ್ಲಿ ಬಿಎಸ್ಎಸ್ ಪವರ್ ಪ್ರಾಜೆಕ್ಟ್ನ ಆಧುನಿಕ ತಂತ್ರಜ್ಞಾನದಿಂದ ಸ್ಥಾಪಿಸಲ್ಪಟ್ಟ ಏಷ್ಯಾ ಖಂಡದ ಪ್ರಪ್ರಥಮ ಪವರ್ ಪ್ರಾಜೆಕ್ಟ್ನ ಸ್ಥಾವರ ಮತ್ತು ಪರಿಸರವನ್ನು ವೀಕ್ಷಿಸಿ ಪರಿಸರವಾಸಿಗಳೊಂದಿಗೆ ವಿಚಾರ ವಿನಿಮಯ ಮಾಡಿದಾಗ ಸ್ಥಳೀಯರಿಂದ ಉತ್ತಮ ಪ್ರತಿಕ್ರಿಯೆ ದೊರಕಿರುತ್ತದೆ. ಎರಡು ಸಾವಿರದ ಆರರಲ್ಲಿ ನಾಗಾರ್ಜುನ ಪವರ್ ಕಾರ್ಪೊರೇಷನ್ ಲಿಮಿಟೆಡ್ ಕಂಪನಿಯೊಂದಿಗೆ ಮೆಮೊರಾಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಮಾಡಿ ಯಶಸ್ಸು ಸಾಧಿಸಿದೆ. ತಾರೀಕು ಹದಿನಾಲ್ಕನೇ ಮಾರ್ಚ್ ಎರಡು ಸಾವಿರದ ಏಳರಂದು ಮಂಗಳೂರು ವಿಶ್ವವಿದ್ಯಾಲಯ ಮತ್ತು ಸರ್ವ ಕಾಲೇಜು ಪದವಿ ವಿದ್ಯಾರ್ಥಿಗಳ ಅಸೋಸಿಯೇಷನ್ನವರ ಜೊತೆ ಸಮಿತಿಯು ಕರಾವಳಿ ಕರ್ನಾಟಕದಲ್ಲಿ ಕೈಗಾರಿಕಾ ಕ್ರಾಂತಿ ಮತ್ತು ಅಭಿವೃದ್ಧಿಯ ಬಗೆಗೆ ಸಂವಾದವನ್ನು ಏರ್ಪಡಿಸಿತ್ತು.
ಇಂಡಸ್ಟ್ರಿ ಬರಬೇಕು, ಉದ್ದಿಮೆ ಬರಬೇಕು, ದಕ್ಷಿಣ ಕನ್ನಡ ದೊಡ್ಡದಾಗಬೇಕು, ಏರ್ಪೋರ್ಟ್ ದೊಡ್ಡದಾಗಬೇಕು, ಪೋರ್ಟ್ ದೊಡ್ಡದಾಗಬೇಕು, ಎಲ್ಲ ಸರಿ, ಇದಕ್ಕೆ ಯಾರೂ ಇಲ್ಲ ಅಂತ ಹೇಳೋದಿಲ್ಲ, ಇದನ್ನು ಒಪ್ಪದವನು ಯಾರೂ ಇಲ್ಲ. ಆದರೆ ನೀವಿಲ್ಲಿ ಯಾಕೆ ಬಂದಿದ್ದೀರಿ, ಇದು ಆಗ್ತಾ ಇಲ್ಲ ಯಾಕೆ ಅಂತ ತಾವು ಆಲೋಚನೆ ಮಾಡಬೇಕು.
ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ವಿಮಾನಗಳು ರಾತ್ರಿ ಇಳಿಯಲು ಸಮಸ್ಯೆ ಇರುವುದನ್ನು ಗಮನಿಸಿ ಸಮಿತಿಯು ಅಂದಿನ ರಕ್ಷಣಾ ಮಂತ್ರಿ ತುಳುನಾಡ ವರಪುತ್ರ ಮಾನ್ಯ ಜಾರ್ಜ್ ಫೆರ್ನಾಂಡಿಸ್ ಅವರ ಸಂಪೂರ್ಣ ಸಹಕಾರದೊಂದಿಗೆ ರಾತ್ರಿ ಹೊತ್ತು ವಿಮಾನಗಳ ಸುರಕ್ಷಿತ ಇಳಿಯುವಿಕೆಗೆ ವ್ಯವಸ್ಥೆಯನ್ನು ಮಾಡಿರುವುದನ್ನು ಎಲ್ಲರೂ ಪ್ರಶಂಸಿಸಿರುವರು.
ಎರಡು ಸಾವಿರದ ಹದಿನಾರರ ಸೆಪ್ಟೆಂಬರ್ ಒಂದರಂದು ಸಮಿತಿಯ ಪದಾಧಿಕಾರಿಗಳು ಪಡುಬಿದ್ರಿ ಅದಾನಿ ಫೌಂಡೇಶನ್ ಮುನ್ನಡೆಸುತ್ತಿರುವ ಯುಪಿಸಿಎಲ್ ಸ್ಥಾವರಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಅಧಿಕಾರಿಗಳೊಂದಿಗೆ ಚರ್ಚಿಸಿದರು. ಮಂಗಳೂರಿನಲ್ಲಿ ವಿಶೇಷ ಆರ್ಥಿಕ ವಲಯದ ಪ್ರಾರಂಭವಾದಾಗ ಮೇಧಾ ಪಾಟ್ಕರ್ ಅವರಿಂದ ತೀವ್ರ ಪ್ರತಿಭಟನೆಯ ನಂತರವೂ ಸಮಿತಿಯ ತೀವ್ರ ಹೋರಾಟದಿಂದ ಪ್ರಾರಂಭಗೊಂಡಿತು. ಇದರಿಂದಾಗಿ ಹಲವಾರು ಮಂದಿ ಯುವಕರಿಗೆ ಉದ್ಯೋಗ ದೊರಕಿದೆ. ಎರಡು ಸಾವಿರದ ಇಪ್ಪತ್ತೆರಡು ಮೇ ಏಳರಂದು ಮುಂಬೈಯಲ್ಲಿ ಕರಾವಳಿ ಕರ್ನಾಟಕದ ಕೈಗಾರಿಕೀಕರಣದ ವಿಶೇಷ ಸಂವಾದವನ್ನು ಏರ್ಪಡಿಸಿತ್ತು. ಉದ್ಘಾಟಕರಾಗಿ ಸಂಸದ ಗೋಪಾಲ ಶೆಟ್ಟಿ ಪಾಲ್ಗೊಂಡಿದ್ದರು.
ಇಂಡಸ್ಟ್ರಿಯಲೈಸೇಷನ್ ವಾ ಒಂಜಿ ಸ್ಟೇಟ್ ಲೆಡ್ ಆಂಡ ಐತ ವಿರೋಧ ದುಂಬಾಪುಂಡು. No one is welcoming, but I am happy to that Jayakrishna Shetty is a welcoming industrialization, and that is a need of the hour, I will say. Although we are late, but we are in time.
July ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ ಮೂರರಂದು ಸಮಿತಿಯು ಮುಂಬೈಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಿದ್ದು, ಕರಾವಳಿ ಕರ್ನಾಟಕದ ಕಡಲ್ಕೊರೆತದ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಲ್ಪಿಸುವಂತೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರವನ್ನು ಒತ್ತಾಯಿಸಲಾಯಿತು. ಪ್ರತಿ ವರ್ಷವೂ ವಾರ್ಷಿಕ ಮಹಾಸಭೆಯ ಬಳಿಕ ಅವಿಭಜಿತ ಜಿಲ್ಲೆಯ ಅಭಿವೃದ್ಧಿಯ ಬಗ್ಗೆ ಚರ್ಚಿಸಲು ಬಹಿರಂಗ ಅಧಿವೇಶನವನ್ನು ಸಮಿತಿಯು ಕಾಳಜಿಯಿಂದ ನಿರ್ವಹಿಸುತ್ತಾ ಬಂದಿದೆ. ಮುಂಬೈ ಮಹಾನಗರದಲ್ಲಿನ ಇಪ್ಪತ್ತೊಂಬತ್ತು ಸಮುದಾಯಗಳ ಹಾಗೂ ಇತರ ಸಂಘಟನೆಗಳ ಅಧ್ಯಕ್ಷರು ಸಮಿತಿಯ ಕಾರ್ಯವೈಖರಿಯನ್ನು ಮೆಚ್ಚಿ ಸಮಿತಿಯಲ್ಲಿ ಕಾರ್ಯಮಗ್ನರಾಗಿರುವರು. ಕೊಂಕಣ ರೈಲ್ವೆಯ ನಿರ್ಮಾತೃ ಸಂಸ್ಥೆಯ ಮಾರ್ಗದರ್ಶಕರಾಗಿದ್ದ ಜಾರ್ಜ್ ಫೆರ್ನಾಂಡಿಸ್ ಸಂಸ್ಮರಣಾ ರಾಷ್ಟ್ರೀಯ ಪ್ರಶಸ್ತಿಯನ್ನು ಸಾಧಕರಿಗೆ ನೀಡುತ್ತಿದೆ. ಸಮಿತಿಯ ಅಧ್ಯಕ್ಷರುಗಳಾಗಿ ನ್ಯಾಯವಾದಿ ಪ್ರಕಾಶ್ ಎಲ್ ಶೆಟ್ಟಿ ಕಡಂದಲೆ, ನ್ಯಾಯವಾದಿ ಸುಭಾಷ್ ಶೆಟ್ಟಿ, ವಿಶ್ವನಾಥ ಮಾಡ, ಹರೀಶ್ ಕುಮಾರ್ ಶೆಟ್ಟಿ, ಧರ್ಮಪಾಲ್ ದೇವಾಡಿಗ ಇವರುಗಳು ಅನುಪಮ ಸೇವೆ ಸಲ್ಲಿಸಿದ್ದು, ಪ್ರಸ್ತುತ ಎಲ್ ವಿ ಅಮೀನ್ ಅವರು ಸಾರಥ್ಯ ವಹಿಸಿದ್ದಾರೆ. ಉಪಾಧ್ಯಕ್ಷರುಗಳಾಗಿ P Dhananjaya Shetty, Nithyananda D Kotian, C A I R Shetty, G T Acharya, Chandrashekhar Belchada, Hiriyadka Mohandas, K L Bangera, doctor R K Shetty, ನ್ಯಾಯವಾದಿ R M Bhandari, Girish B Salian, Jitendra Gowda, Frank Fernandes, ಗೌರವ ಪ್ರಧಾನ ಕಾರ್ಯದರ್ಶಿ ಮುಂಡ್ಕೂರು ಸುರೇಂದ್ರ ಸಾಲ್ಯಾನ್, ಗೌರವ ಕಾರ್ಯದರ್ಶಿ ರವಿ ದೇವಾಡಿಗ, ಹ್ಯಾರಿ ಸಿಕ್ವೇರ, ಮುನಿರಾಜ್ ಜೈನ್, ದೇವದಾಸ್ ಕುಲಾಲ್, ಗೌರವ ಕೋಶಾಧಿಕಾರಿ ತುಳಸಿದಾಸ್ ಎಲ್ ಅಮೀನ್ ಇವರೆಲ್ಲರ ಪರಿಶ್ರಮ ಮರೆಯುವಂತಹುದಲ್ಲ. ಸಮಿತಿಯ ಸ್ಥಾಪಕ ಅಧ್ಯಕ್ಷ ಜಯಕೃಷ್ಣ ಎ ಶೆಟ್ಟಿ ಅವರ ಪಾದರಸದಂತಹ ವ್ಯಕ್ತಿತ್ವ, ಪ್ರಾಮಾಣಿಕತೆ, ಜಿಲ್ಲೆಗಳ ಅಭಿವೃದ್ಧಿ ಕುರಿತಾದ ಅವರ ಯೋಚನೆ ಯೋಜನೆಗಳಿಂದಾಗಿ ಅವರು ಜನಮನದಲ್ಲಿ ಪದೇ ಪದೇ ನೆನಪಾಗುತ್ತಾರೆ. ಹುಟ್ಟು ಹೋರಾಟಗಾರ, ಸಮಿತಿಯ ಮಾರ್ಗದರ್ಶಕ ಮಾನ್ಯ ಜಾರ್ಜ್ ಫೆರ್ನಾಂಡಿಸ್ ಅವರು ಎಂದಿಗೂ ಸಮಿತಿಗೆ ಪ್ರಾತಸ್ಮರಣೀಯರು. ಸಮಿತಿಯ ಸುದೀರ್ಘ ಹೋರಾಟದ ಫಲದಿಂದ ಕರಾವಳಿ ಜಿಲ್ಲೆಯಲ್ಲಿ ಇಂದು ಪೂರ್ಣ ಪ್ರಮಾಣದಲ್ಲಿ ವಿದ್ಯುತ್ ದೊರೆಯುತ್ತಿದ್ದು, ಅಭಿವೃದ್ಧಿ ಕಾರ್ಯಗಳು ಶರವೇಗದಿಂದ ನಡೆಯುತ್ತಿದೆ. ನೆಲ ಜಲ ಉಳಿಸಿ, ಉದ್ಯಮ ಬೆಳೆಸಿ, ಉದ್ಯೋಗ ಗಳಿಸಿ, ಪ್ರಗತಿ ಸಾಧಿಸಿ ಎಂಬ ಘೋಷವಾಕ್ಯದೊಂದಿಗೆ ಸ್ಥಾಪನೆಯಾಗಿ ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಹಲವಾರು ಸಮಸ್ಯೆಗಳಿಗೆ ಹೋರಾಟದ ಮೂಲಕ ಪರಿಹಾರ ಕಂಡುಕೊಂಡ ಏಕೈಕ ಸರಕಾರೇತರ ಸಂಸ್ಥೆ ಜಯಶ್ರೀಕೃಷ್ಣ ಪರಿಸರ ಪ್ರೇಮಿ ಸಮಿತಿಯು ಮುಂದಿನ ದಿನಗಳಲ್ಲೂ ಕರಾವಳಿ ಜಿಲ್ಲೆಗಳ ಅಭಿವೃದ್ಧಿಯಲ್ಲಿ ಮಹತ್ತರ ಪಾತ್ರ ವಹಿಸಲಿ ಎಂಬ ಶುಭ ಹಾರೈಕೆ ನಮ್ಮದು.